ಉನ್ನತ ಶಿಕ್ಷಣ ಸಚಿವರಿಗೆ ಮಹಮ್ಮದ್ ಪುರ ಮದರಸದಲ್ಲಿ ಸನ್ಮಾನ. ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ರವರು ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಮಹಮ್ಮದ್ ಪುರ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದ ನಂತರ ಸದರಿ ಗ್ರಾಮದಲ್ಲಿರುವ ದಾರುಲ್ ಉಲೂಮ್ ಮಹಮ್ಮದ್ ಪುರ ಅರಬಿ ಮದರಸಗೆ ಭೇಟಿ ನೀಡಿದಾಗ ಮದರಸ ಕಮಿಟಿ ವತಿಯಿಂದ ಸಚಿವರಿಗೆ ಮೈಸೂರು ಪೇಟ ಧರಿಸಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಟೊಮೇಟೊ ಕಿಂಗ್ ಎಸ್ ಝೆಡ್ ಶಬ್ಬಿರುದ್ದೀನ್, ಮೊಹಮ್ಮದ್ ತೈಯೂಬುದ್ದೀನ್, ಮೊಹಮ್ಮದ್ ಇರ್ಫಾನೋದ್ದೀನ್, ಮೊಹಮ್ಮದ್ ಇಮ್ರಾನುದ್ದೀನ್, ಮೊಹಮ್ಮದ್ ಸುಹೈಲ್, ಟಿಪ್ಪು ಸೆಕ್ಯುಲರ್ ಸೇನೆಯ ಜಿಲ್ಲಾಧ್ಯಕ್ಷರಾದ ಮಯೂದ್ದೀನ್, ಧರ್ಮಗುರುಗಳಾದ ಮಹಬೂಬ್ ಆಲಂ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಅದು ಚಿಕ್ಕಬಳ್ಳಾಪುರ ಮಕ್ಕಳು ಅಂತ ಅದು.
ಸರಿ ಸರ್. ಸರ್, ಎಲ್ಲರೂ ಬರ್ತಾ ಇಲ್ಲ ಸರ್. ಹಿಂಗೆ ಯಾರು ಬರ್ತಾ ಇಲ್ಲ ಅದು. ಹಾಗೆ ಇರಿ ಸರ್.
ನಾವು ಯಾರಪ್ಪ ಇವ್ರು ಹೊಸ ಮಕ್ಕಳು ಕಾಣ್ತಾ ಇದ್ದಾವಲ್ಲ, ಯಾರು ಮಕ್ಕಳು ಅಲ್ವಲ್ಲ ಅಂತ. ಅದು ಚಿಕ್ಕಬಳ್ಳಾಪುರ ಮಕ್ಕಳು ಅಂತ ಅದು.
ಸರಿ ಸರ್.